Hi, good morning, welcome back to my channel. Tuesday morning 7:30. ಒಂದು ಹಾಫ್ ಆನ್ ಅವರ್ ಇಲ್ಲೇ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಕ್ಲೈಮೇಟ್ ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮಳೆನೂ ಇಲ್ಲ, ತುಂಬ ಬಿಸಿಲು ಇಲ್ಲ, ಚಳಿನೂ ಇಲ್ಲ, ಒಂಥರ ತಂಪಾಗಿದೆ, ಆರಾಮ್ ಅನಿಸ್ತಾ ಇದೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಏನು ಹೆವಿ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಬ್ರೆಡ್ಡು ಮತ್ತು ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಬಾಕ್ಸಿಗೆ ಅಮ್ಮ ರಾತ್ರಿ ಕಡುಬು ಕೊಟ್ಟಿದ್ದರು, ಮಸಾಲೆ ಕಡುಬು ಬಸಳೆ ಹಾಕಿ ಮಾಡಿದ್ದು, ಅದೇ ಹಾಕ್ತೀನಿ ಬಾಕ್ಸಿಗೆ. ಸೊ ಹಾಗಾಗಿ ಆರಾಮಾಗಿ ಮೇಲೆ ಬಂದು ನಿಂತ್ಕೊಂಡಿದ್ದೀನಿ. ನೋಡೋಕ್ಕಂತೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಚಳಿ ಚಳಿಯಾಗಿ. ಸೊ ಇಷ್ಟೊತ್ತಿಗಾಗಲೇ ಬಿಸಿಲಿದ್ದಿದ್ರೆ 7:30 ಅಂದರೆ ಅಷ್ಟು ಚೆನ್ನಾಗಿ ಬಿಸಿಲು ಬರೋದು. ಸೊ ಬಂದೆ, ಮತ್ತು ಸ್ವಲ್ಪ ಹಾಫ್ ಬಾಯ್ಲ್ ಮಾಡಿಕೊಂಡೆ. ಹಾಫ್ ಬಾಯ್ಲ್ ಮಾಡಿಕೊಂಡು ಬ್ರೆಡ್ಡನ್ನು ಬಟರಲ್ಲಿ ಟೋಸ್ಟ್ ಮಾಡಿ ಕೊಟ್ಟೆ ಮಕ್ಕಳಿಗೆ. ವೀಕ್ಲಿ ಒನ್ಸ್ ಅವ್ರು ತುಂಬ ಇಷ್ಟಪಟ್ಟು ತಿನ್ನೋದಿದು. ಈಗ ಆಯಿಲಿಗೆ ಸ್ವಲ್ಪ ಮೆಣಸಿನ ಪುಡಿ ಮತ್ತು ಉಪ್ಪಿನ ಪುಡಿ ಹಾಕ್ಕೊಂಡು ನಂತರ 2 ಎಗ್ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋತೀನಿ. ಸೊ ದೊಡ್ಡವನಿಗೆ 2 ಹಾಕ್ಕೊಟ್ಟೆ, ಚಿಕ್ಕವನಿಗೆ 1. ಮತ್ತಿಲ್ಲಿ ಬಾಕ್ಸಿಗೆ ಮಸಾಲೆ ಕಡುಬು ಅಂದರೆ ಬಸಳೆ ಸೊಪ್ಪಿಂದು, ಇದು ಅಂತ ಹೇಳ್ತಾರೆ ಅದಕ್ಕೆ ಸೋನ್ ಪಾಪಡಿ ಅಂತಾರಲ್ಲ, ಅದು ಸ್ವೀಟ್ ಅದಿತ್ತು. ನನ್ನ ಕೈ ನೋಡಿ ಬಾಕ್ಸಿಗೆ ಲಂಚ್ ನನ್ನ ಕೈ ಇದು ಸುಟ್ಟಿರೋದಿದು. ಯಾಕೆಂದರೆ ಅಡುಗೆ ಮಾಡ್ತಾ ಮಾಡ್ತಾ ಕುಕ್ಕರ್ ಇಟ್ಟಿರ್ತೀವಲ್ವ, ಕುಕ್ಕರ್ ಇಟ್ಟಾಗ ಹಾರ್ತಾ ಇರುತ್ತಲ್ಲ, ನಾನು ಅಲ್ಲೆಲ್ಲ ಒರೆಸ್ತಾ ಇರ್ತೀನಿ. ಸೊ ಅದು ಕುಕ್ಕರ್ ಬಿಸಿ ತಾಗಿರೋದು. 9 o'clock ಆಯಿತು. ಇವನು ಕರೆಕ್ಟ್ 9 o'clockಗೆ ಹೊರಡ್ತಾನೆ. 9:45ಗೆ ಸ್ಕೂಲ್ ಸ್ಟಾರ್ಟ್ ಆಗೋದು. ಇವನು 9 o'clockಗೆ ಯಾಕೆ ಹೊರಡ್ತಾನೆ ಗೊತ್ತಾ? ಆಟ ಆಡೋಕ್ಕೋಸ್ಕರ. ಸೊ ಇವನು ಹೊರಟ ಅಂದರೆ 9 o'clock ಆಯಿತು ಅಂತ 5 ನಿಮಿಷ ನಿಲ್ಲಕ್ಕೆ ಕೇಳಲ್ಲ, ಅದಕ್ಕಿಂತ ಜಾಸ್ತಿ. ಸೊ ಇವನು ಹೋದ ತಕ್ಷಣ ಕರೆಂಟು ಹೋಯಿತು. ಸೊ ಮತ್ತೆ ಬಂದಿದ್ದು 6 ಗಂಟೆಗೆ ಆಯಿತಾ. 6 ಗಂಟೆ ಅಷ್ಟೊತ್ತಿಗಾಗಲೇ ನಾನು ನಮಾಜ್ ಬಟ್ಟೆ ಎಲ್ಲ ನೆನೆ ಹಾಕಿದ್ದೆ. ಸೊ ಅದ್ರ ಜೊತೆಲಿ ಒಂದು ಗ್ರೀನ್ ಕಲರ್ ಬಿದ್ದಿತ್ತು, ಸೊ ಅದನ್ನ ತೆಗೆದ್ಬಿಟ್ಟೆ. ಒಂದು ಟ್ರಿಪ್ಪು ಬರೀ ನಮಾಜ್ ಬಟ್ಟೆ ವೈಟ್, ಮತ್ತು ಇನ್ನೊಂದು ಟ್ರಿಪ್ಪಲ್ಲಿ ವೈಟ್ ಶರ್ಟ್ಸ್ಗಳು, ಹೊಸ ಶರ್ಟ್ಗಳೆಲ್ಲ ಹಾಕಿದ್ದೆ. ಸೊ ಅದೆಲ್ಲ ತೊಳೆಯೋಕ್ಕೆ ಹಾಕಿದೆ. ಈಗಾಗಲೇ ಎಷ್ಟಾಗಿದೆ? 17:28 ಅಂದರೆ 5:30, 5:30 ಅಲ್ಲ 5:29, 28 ಆಯಿತು. ಈಗ ಮಗು ಬರೋ ಟೈಮ್ ಆಯಿತು. ಸೊ ಈಗೇನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗಾಗಲೇ ಮಿಲ್ಕ್ ಶೇಕ್ ಅಂದರೆ ತುಂಬ ಇಷ್ಟ ಮಕ್ಕಳಿಗೆ. ಸೊ ಫ್ರಿಜ್ಜಲ್ಲೇ ಇಡೋಕ್ಕೆ ಹೋಗಲ್ಲ. ಸೊ ಫ್ರೆಶ್ಶಾಗಿ ಒಂದು ಬಟರ್ ಫ್ರೂಟ್ ಮತ್ತು ಬನಾನ ಹಾಕ್ಕೊಂಡು ಒಂದು ಮಿಲ್ಕ್ ಶೇಕ್ ಮಾಡ್ತೀನಿ ಅನ್ಕೋತಾ ಇದ್ದೀನಿ. ಅದಕ್ಕೆ ರೆಡಿ ಮಾಡಿಕೊಂಡೆ. ಸೊ ಟೀ ಕುಡಿಯೋಕ್ಕೇನು ಸಾಯಂಕಾಲ ಅಷ್ಟು ಇಷ್ಟಪಡಲ್ಲ, ಇಂಥದ್ದೇನಾದ್ರು ಮಾಡಿಕೊಟ್ರೆ ಒಂದು ಬಿಸ್ಕೆಟ್ ಗಿಸ್ಕೆಟ್ ಇದ್ದರೆ ತಿನ್ಕೋತಾರೆ, ಇಲ್ಲಾಂದರೆ ಬರೀ ಮಿಲ್ಕ್ ಶೇಕ್ ಮಾಡಿದ್ರೂ ತಿಂತಾರೆ, ಚೆನ್ನಾಗಿರುತ್ತೆ. ಬರೀ ಏನಿಲ್ಲ, ಬಟರ್ ಫ್ರೂಟು, ಒಂದು ಬನಾನ ಮತ್ತು ಸಕ್ಕರೆ ಮೂರೇ ಹಾಕ್ಕೊಂಡ್ರು ತುಂಬ ಟೇಸ್ಟಾಗಿರುತ್ತೆ. ಬೇಕಾದರೆ ಅದೇ ಹರ್ಷಿ ಸಿರಪ್ ಇರುತ್ತಲ್ಲ, ಅದು ಹಾಕ್ಕೊಂಡ್ರೆ ಫ್ಲೇವರ್ ಚೇಂಜ್ ಆಗುತ್ತೆ, ಅಂದರೆ ಎದುರು ಸ್ಮೆಲ್ ಬರಲ್ಲ, ಅದು ಮಕ್ಳಿಗೆ ಇಷ್ಟ ಅಲ್ವಾ. ಸೊ ನಾನು ಅದು ಹಾಕ್ಕೊಂಡಿಲ್ಲ, ಯಾವಾಗಲೂ ಬೇಡ ಅಂಥೇಳಿ ಬರೀ ಸಕ್ಕರೆ, ಬನಾನ ಮತ್ತು ಬಟರ್ ಫ್ರೂಟ್ ಹಾಕ್ಕೊಂಡು ಒಂದು ಜ್ಯೂಸ್ ಮಾಡಿಕೊಂಡೆ. ಈಗ ಸೀಸನ್ ಅಲ್ವಾ, ಹೆಲ್ತಿ ಕೂಡ, ಮಕ್ಳಿಗೆ ತುಂಬ ಒಳ್ಳೆಯದು. ಸೊ ದೊಡ್ಡವನಿಗೂ ಮಾಡಿದೆ. ಸ್ವಲ್ಪ ಮಿಲ್ಕ್ ಹಾಕೋಬಿಟ್ರೆ, ಅಂದರೆ ಬಟರ್ ಫ್ರೂಟ್ ತುಂಬ ಜ್ಯೂಸ್ ಮಾಡಿದಷ್ಟು ಎಷ್ಟು ನೀವು ಮಾಡ್ತೀರೋ ಅಷ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಅವರು ಗಟ್ಟಿನೇ ಇಷ್ಟಪಡ್ತಾರೆ. ಸ್ವಲ್ಪ ಒಂದು ಸ್ವಲ್ಪದಷ್ಟು ನೀರು ಹಾಕಿದ್ದೀನಿ, ಕಾಲು ಗ್ಲಾಸಷ್ಟು. ಅಷ್ಟೊತ್ತಿಗಾಗಲೇ ಬಂದ ಇವನು, 5:30, ಕರೆಕ್ಟ್ 5:30ಗೆ ಬಂದ. ಸೊ ಈಗ ಮಿಲ್ಕ್ ಶೇಕ್ ಹಾಕೋತಾ ಇದ್ದೀನಿ. ದೊಡ್ಡವನಿಗೆ ಒಂದು ಗ್ಲಾಸು, ಚಿಕ್ಕವನಿಗೆ ನಾನು ಕುಡಿಲಿಲ್ಲ. ನಾನೇನೆಂದರೆ ನನಗೆ ಕಾಫಿ ಕುಡಿಯೋಕ್ಕೆ ತುಂಬ ಮನಸ್ಸಾಗ್ತಾಯಿದೆ, ಬಟ್ ನನಗೆ ಫಿಲ್ಟ್ರ್ ಕಾಫಿ ಕುಡಿಬೇಕು. ಈಗ ಜಸ್ಟ್ ನನಗೆ ಫಿಲ್ಟ್ರ್ ಕಾಫಿ ಅಂತೂ ಕುಡಿಯೋಕ್ಕಾಗಲ್ಲ, ಮಾಡಿಟ್ಬಿಡ್ತೀನಿ, ಫಿಲ್ಟ್ರಿಗೆ ಹಾಕಿಡ್ತೀನಿ, ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಬೇಕಾದ್ರೆ ಸ್ವಲ್ಪ ರೆಡಿಯಾಗಿರುತ್ತೆ ಫಿಲ್ಟ್ರು ಕಾಫಿ. ಸೊ ಆವಾಗ ಮಾಡ್ಕೊಂಡು ಕುಡಿತೀನಿ ಅಂಥೇಳಿ ಫಸ್ಟು ಬಿಸಿನೀರಿಟ್ಟೆ. ಬಿಸಿನೀರಿಟ್ಟು ಕಾಫಿ ಪುಡಿ ಹಾಕಿ ಫಿಲ್ಟ್ರಿಗೆ ಕಾಫಿ ಪುಡಿ ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡು ಇಟ್ಬಿಡ್ತೀನಿ. ಮತ್ತು ಟೀ ಮಾಡ್ಕೋತೀನಿ, ಟೀ ಮಾಡ್ಕೊಂಡು ಕುಡಿತೀನಿ ಫಸ್ಟ್. ಆಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟ್ ಒಂದು 8 o'clock ಅಷ್ಟೊತ್ತಿಗೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ಸರಿ ಇರುತ್ತೆ ಅನ್ಕೋತಾ ಇದ್ದೀನಿ. ಸೊ ಈಗ ಫಿಲ್ಟ್ರಿಗೆ ನೀರು ಹಾಕಿಟ್ಬಿಡ್ತೀನಿ, ಕಾಫಿ ಪುಡಿನೂ ನೀರು. ಯಾರ್ಯಾರಿಗೆ ಚಳಿ ಆಗ್ಬೇಕಾದ್ರೆ ಅನಿಸುತ್ತೆ ಗೊತ್ತಿಲ್ಲ, ನನಗೆ ಮಾತ್ರ ಅದ್ರ ಫ್ಲೇವರ್ ತುಂಬ ಇಷ್ಟ. ಜೊತೇಲಿ ಚಳಿ ಆಗ್ಬೇಕಾದ್ರೆ ನನಗೆ ಕಾಫಿ ಕುಡಿಬೇಕು ಅನಿಸುತ್ತೆ. ಬಟ್ ನನಗೆ ಸ್ವಲ್ಪ ಹೆಲ್ತಿಗೂ ಪ್ರಾಬ್ಲಮ್ ಆಗುತ್ತೆ, ಹೀಟಾಗಿ ಹೊಟ್ಟೆ ನೋವೆಲ್ಲ ಆಗುತ್ತೆ. ಬಟ್ ನನಗೆ ತುಂಬ ಇಷ್ಟ ರೀ, ಸಾರಿ, ನಾನು ಕುಡ್ದೇ ಕುಡಿತೀನಿ ಕಾಫಿ. ಮತ್ತು ಇಲ್ಲೊಂದು ಗ್ಲಾಸಿಗೆ ಅರ್ಜೆಂಟಿಗೆ ಮಸಾಲೆ ಟೀ ಮಾಡ್ಕೋತೀನಿ ಚಳಿಗೆ. ಮಕ್ಳಿಗೆ ಜ್ಯೂಸ್ ಕೊಟ್ಟನಲ್ಲ, ಜ್ಯೂಸ್ ಮತ್ತು ಬಿಸ್ಕೆಟ್ ಕೊಟ್ಟೆ. ಸೊ ಅವರಿಬ್ಬರು ಹೋದರು. ಅವನು ಬರೆಯೋಕ್ಕೆ, ಅವನು ಹೋಗಿ ಸ್ವಲ್ಪ ರೆಸ್ಟ್ ತೊಗೋತಾ ಇದ್ದಾನೆ, ಬರೆಯೋಕ್ಕೆ ತುಂಬ ಇರುತ್ತೆ ಆಮೇಲೆ. ಸೊ ಹಾಗಾಗಿ ಇಲ್ಲಿ ನನಗೆ ಸ್ವಲ್ಪ ಟೀನೂ ಕೂಡ ಮಾಡಿಕೊಂಡೆ.
ಈಗಾಗಲೇ 6 ಗಂಟೆ. ಏನು ಅಡುಗೆ ಮಾಡೋದು ಅಂತ ಅನ್ಕೋತಾ ಇದ್ದೀನಿ. ಯಾಕೆಂದರೆ ಮಧ್ಯಾಹ್ನ ಇದ್ದಿದ್ದೆಲ್ಲ ಅಡ್ಜಸ್ಟ್ ಮಾಡ್ಕೊಬಿಟ್ಟೆ, ಕರೆಂಟ್ ಇರಲಿಲ್ವಲ್ಲ, ಏನು ಮಾಡೋದು ಅಂತ ಹೇಳಿ. ಮಳೆ ಚಳಿ ಎಲ್ಲ ಇದೆ, ಏನಾದ್ರು ಮಾಡ್ಕೋಬೇಕೀಗ. ಏನಿದೆ, ಬೀನ್ಸ್ ಇದೆ, ಆಲೂಗಡ್ಡೆ ಇದೆ, ಅದೇನಾದರೂ ಮಾಡ್ತೀನಿ ಹೋಗಿ. ಅಷ್ಟೊತ್ತಿಗಾಗಲೇ ಬಟ್ಟೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿದೆ ನನ್ನ ತಮ್ಮಂದು, ಚಿಕ್ಕ ಮಕ್ಕಳು, ಅವ್ರ ಬಟ್ಟೆ ಎಲ್ಲಿ ಹಾಕೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಮತ್ತು ಇಲ್ಲಿ ಒಂದು ಪ್ಲೇಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಯಾಕೆಂದರೆ ಮಳೆ ಬರ್ತಾಯಿದೆ, ಮಕ್ಕಳು ಬಟ್ಟೆ ಒಣಗಬೇಕಲ್ಲ, ತುಂಬ ಇರುತ್ತಲ್ಲ, ಚಿಕ್ಕ ಚಿಕ್ಕ ಮಕ್ಕಳಲ್ವ, ಒಂದೊಂದು ವರ್ಷ ಡಿಫ್ರೆನ್ಸ್ ಮಕ್ಕಳು. ಇವನು ಇಲ್ಲಿ ಬಂದು ಸ್ವಲ್ಪ ರೆಸ್ಟ್ ತೊಗೋತಿದ್ದಾನೆ, ಆಮೇಲೆ ಬರೆಯೋಕ್ಕೆ ಕೂರ್ಬೇಕು ಅವನು. ಸೊ ಹಾಗಾಗಿ ಬೀನ್ಸ್ ಮತ್ತು ಆಲೂಗಡ್ಡೆ ಇದೆ, ಚಿಕ್ಕದಾಗಿ ಹೆಚ್ಕೋತೀನಿ. ಟೀ ಕುಡಿತಾ ಕುಡಿತಾ ಇಲ್ಲಿ ಏನು ಕೊಕೊನಟ್ ಮತ್ತು ಟೊಮಾಟೊ ಸ್ವಲ್ಪ ಪ್ಯೂರಿ ಮಾಡಿಟ್ಕೋತೀನಿ. ಕುಕ್ಕರ್ ಇಟ್ಟು ಆಯಿಲ್ ಹಾಕೋತೀನಿ. ಆಯಿಲ್ ಹಾಕ್ಕೊಂಡು ಒಂದು ಚಕ್ಕೆ, ಒಂದು ಚಿಕ್ಕ ಚಕ್ಕೆ, ಒಂದು ಚಿಕ್ಕವಾದಷ್ಟು ಒಂದು ಲವಂಗ ಹಾಕ್ಕೊಂಡು ಎಣ್ಣೆ ಬಿಸಿಯಾದ ನಂತರ ಹಾಕೋತೀನಿ. ನಂತರ ಆನಿಯನ್ ಮತ್ತು ಒಂದು ಚಿಕ್ಕದು ಗ್ರೀನ್ ಚಿಲ್ಲಿ ಹಾಕೋತೀನಿ. ತುಂಬ ಟೇಸ್ಟ್ ಆಗುತ್ತಿದು. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ವಲ್ಪ, ಹೆಸ್ರಿಗೆ ಮಾತ್ರ. ಅಂದರೆ ನನ್ನ ಹತ್ರ 2 ಚಿಕ್ಕ ಚಿಕ್ಕ ಆಲೂಗಡ್ಡೆ, ಒಂದು 4 ಬೀನ್ಸ್ ಸಾಕು ರಾತ್ರಿಗೆ. ಇಲ್ಲಿ coriander powder, red chilli powder ಮತ್ತು ಟರ್ಮರಿಕ್ ಪೌಡ್ರು ಹಾಕೋತೀನಿ. ಸಾರಿ, ನನ್ನ ಗಂಟ್ಲು ನೋವಾಗ್ತಾ ಇದೆ ನನಗೆ. ಮತ್ತಿಲ್ಲಿ ಗರಂ ಮಸಾಲೆ ಪೌಡ್ರು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ, ತುಂಬ ಸ್ವಲ್ಪ, ಆ ಚಮಚಕ್ಕಿಂತ ಆ ಚಮಚನೇ ಚಿಕ್ಕದು, ಅದರಲ್ಲೂ ಸ್ವಲ್ಪ ಅಂದರೆ ಅಷ್ಟು ಸ್ವಲ್ಪ. ಸೊ ಈಗ ಒಂದು 5 ನಿಮಿಷ ತರಕಾರಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಡಿ. ಚೆನ್ನಾಗಾಗುತ್ತೆ ನೋಡಿ, ಚಪಾತಿ ಜೊತೆಲಿ ತುಂಬ ಚೆನ್ನಾಗಿರುತ್ತೆ. ಗೀ ರೈಸ್ ಮಾಡಿದ್ದೀನಿ ಮಧ್ಯಾಹ್ನ ಸ್ವಲ್ಪ, ರಾತ್ರಿ ಸಾರಿತ್ತು, ಮಟನ್ ಸಾರು ಅಂತ ಹೇಳಿ ಗೀ ರೈಸ್ ಮಾಡಿದ್ದೆ. ಸೊ ಅದರದ್ದು ಗೀ ರೈಸ್ ಇದೆ. ಈ ಗೀ ರೈಸ್ ಜೊತೆಲಿ ಇದು ಒಳ್ಳೆ ಕಾಂಬಿನೇಷನು, ಚಪಾತಿ ದೋಸೆ ಎಲ್ಲದ್ರ ಜೊತೆಲೂ. ಮತ್ತು ಇಲ್ಲಿ ಟೊಮ್ಯಾಟೊ ಪ್ಯೂರಿ ಹಾಕ್ಕೊಂಡನಲ್ಲ, ನೀರು ಜಾಸ್ತಿ ಹಾಕಬೇಡಿ, ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ಬರೀ ಜಾರ್ ತೊಳಿಲಿಕ್ಕೋಸ್ಕರ, ಜಾರಿನ ಸೈಡಲ್ಲಿರೋದು ತೆಗಿಲಿಕ್ಕೋಸ್ಕರ ಅಷ್ಟು ಹಾಕ್ಕೊಂಡು ಒಂದು 4 ವಿಷಲ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ಮೆಂತ್ಯ ಸೊಪ್ಪಿದ್ದರೆ ಹಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಂತರ ಹಸಿಯಾಗಿಲ್ಲ, ಸೊ ಹಾಗಾಗಿ ಕಸೂರಿ ಮೆಥಿ ಹಾಕ್ಕೊಂಡೆ. ನೀವು ಮೆಂತ್ಯ ಸೊಪ್ಪೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಗಾರ್ನಿಷಿಗಿದ್ದರೆ ಕಾರಿಯಾಂಡರ್ ಲೀವ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ಓಕೆನಾ. ಮೆಂತ್ಯ ಸೊಪ್ಪು ಕೂಡ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಿಂಗೂ ಚೆನ್ನಾಗಿರುತ್ತೆ.
ಮತ್ತು ಒಂದು 4 ವಿಷಲ್ ಮಾಡ್ಕೊಳ್ಳಿ. ಅಷ್ಟೊತ್ತಿಗಾಗಲೇ ನಂದು 2 ಟ್ರಿಪ್ ಬಟ್ಟೆ ಮುಗೀತು. ವೈಟ್ ಬಟ್ಟೆಗಳು, ಹೊಸ ಬಟ್ಟೆಗಳು ಆಯಿತಾ. ಅದನ್ನು ಒಣ ಹಾಕಿ ಬರ್ತೀನಿ. ಇಲ್ಲಿ ವಿಷಲ್ ಓಕೆ, ಒಂದು 4 ವಿಷಲ್ ಮಾಡ್ಕೊಬಿಟ್ರೆ ಒಂದು ಸ್ವಲ್ಪ ಪಾತ್ರೆ ಇದೆ ರೀ, ಅದನ್ನು ಇದೆ ಇಷ್ಟು ಮಾಡಿದ ಮಾತ್ರ ಪಾತ್ರೆ ಇದೆ, ಅದು ಸ್ವಲ್ಪ ತೊಳ್ಕೊಬಿಟ್ಟು ಚೆನ್ನಾಗಿ ತೊಳ್ಕೊಬಿಟ್ಟು ಆಮೇಲೇನು ಡೈಲಿ ಹೋಗಿ ಒಂದು ಕಡೆ ಮಕ್ಕಳು, ಮಗ ಬರೀತಾ ಕೂತಿದ್ದಾನೆ, ಯಾರು ನನ್ನ ಚಿಕ್ಕ ಮಗ, ತುಂಬ ಇದೆ ಅವನಿಗೆ ಬರೀಲಿಕ್ಕೆ. ಅಲ್ಲಿ ಹೋಗಿ ಏನು ಅಂತ ನೋಡಿ ಸ್ವಲ್ಪ ಇವತ್ತಿನ ನೋಟ್ಸ್ ಏನು, ಪಾಠ ಏನು ಎಲ್ಲ ನೋಡ್ಕೊಬಿಟ್ಟು ಆಮೇಲೆ ಪಾತ್ರೆ ತೊಳೆದಿಟ್ಟು ಹೋದರೆ ಇನ್ನು ಅದೇ ಕೆಲಸ. ಅಡುಗೆ ಎಲ್ಲ ಇದೆ, ಅನ್ನನೂ ಇದೆ, ಸಾರು ಆಯಿತು, ಸಾಕು ನಮಗೆ. ಸೊ ಅಷ್ಟೊತ್ತಿಗಾಗಲೇ ಅವ್ನ ಫ್ರೆಂಡ್ ಬಂದ ಅನಿಸುತ್ತೆ ನೋಟ್ಸ್ ಜೊತೇಲಿ ಕೂತ್ಕೊಂಡು ಬರೆಯೋಕ್ಕೆ. ಸೊ ಅಲ್ಲೇ ಹೋಗಿ ಕೂತ್ಕೊಬಿಟ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಮಕ್ಕಳ ಜೊತೆ ಮಾತಾಡ್ತಾ ಇದ್ದಂಗೂ ಆಗುತ್ತೆ. ಅವ್ರದ್ದು ಇವತ್ತು ಏನೆಲ್ಲ ದಿನಚರಿ ಏನೆಲ್ಲ ಇತ್ತು ಸ್ಕೂಲಲ್ಲಿ ಅಂತ ಕೇಳ್ದಂಗೂ ಆಗುತ್ತೆ. ಪ್ರತಿದಿನ ಅದೊಂದು ಮಾಡ್ತೀನಿ ನಾನು. ಮಕ್ಕಳು ನೋಟ್ಸ್ ಚೆಕ್ ಮಾಡೋದು, ಪೆನ್ ಚೆಕ್ ಮಾಡೋದು, ಬಾಕ್ಸ್ ಚೆಕ್ ಮಾಡೋದು ಎಲ್ಲ ಮಾಡೋದು, ಅದೊಂದು ರೂಢಿ ನನಗೆ. ಮತ್ತು ಯಾವುದೆಲ್ಲ ಪಾಠ ಆಯಿತು, ಹೆಂಗಿತ್ತು, ಯಾವ್ದು ಅರ್ಥ ಆಯಿತು, ಅರ್ಥ ಆಗಲಿಲ್ಲ ಅಂತ ಕೇಳೋದು, ಅದೊಂದು ನಂದು ರೂಢಿ, ಕಂಪಲ್ಸರಿ ಅದು ನನಗೆ. ಹೇಳಿಲ್ಲ ಅಂದರೆ ನಂಗೆ ಸಿಟ್ಟು ಬರುತ್ತೆ, ತುಂಬ ಬೈದು ಬಿಡ್ತೀನಿ ನಾನು. ಸರಿಯಾಗಿರಲಿ, ಬರ್ಬೇಕಾದ್ರೆ ತುಂಬ ಮೂಡೌಟಾಗಿ ಬಂದ, ಸಿಟ್ಟು ಬಂದು ಸರಿಯಾಗಿ ಬೈತಾಯಿದ್ದೆ, ಬೈದೆ ನಾನು, ನಂಗೆ ಬರಬಾರ್ದು, ನಂಗೆ ಇಷ್ಟ ಆಗಲ್ಲ. ಸೊ ಇಲ್ಲಿ ನಂದು ಗೊತ್ತಲ್ಲ ಇರುತ್ತಲ್ಲ, ಕಿಚನಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಹೇಳಿ, ಒಂದು ಮಂತ್ಲಿ ಒಂದ್ಸಾದರೂ ಒಂದು ಬ್ಲಾಕ್ ಆಗೋದು, ಇಲ್ಲಾಂದರೆ ಸ್ವಲ್ಪ ನೀರು ಕಮ್ಮಿ ಆಗಿ ಹೋಗೋದು. ನನ್ನ ಬ್ಲಾಕ್ ಆಗಲ್ಲ ರೀ, ಕಮ್ಮಿ ಹೋಗುತ್ತೆ ನೀರು. ಸೊ ನಂಗೆ ಇಷ್ಟ ಆಗಲ್ಲ, ನನಗೆ ನೀರು ಹೋಗ್ತಾ ಇರಬೇಕು. ಸೊ ಹಂಗಾಗಿ ಆ ಪೌಡ್ರ್ ಹಾಕಿಬಿಟ್ಟೆ, ಕ್ಲೀನಿಂಗ್ ಪೌಡ್ರು, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟೆ, ಕ್ಲೀನ್ ಆಯ್ತು. ಇನ್ನೊಂದು ಒಂದೆರಡು ತಿಂಗ್ಳಿಗೆ ತಲೆ ಬಿಸಿ ಇಲ್ಲ, ಮತ್ತೆಲ್ಲ ಜಿಡ್ ಜಿಡ್ಡಾಗಿ ನಿಂತು ಬಿಡುತ್ತೆ. ಸೊ ಇಲ್ಲಿ ರಾಗಿ ಎಲ್ಲ ಮಲ್ಟಿಗ್ರೈನ್ಸ್ ಹಾಕಿ ಒಂದು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಇಡ್ಲಿನೋ ದೋಸೆನೋ ಹಾಕೋತೀನಿ. ರಾಗಿ ಹಾಕಿದ್ದೀನಿ, ಮತ್ತು ಹೆಸರು ಕಾಳು ಎಲ್ಲ ಹಾಕಿ ಮಾಡಿದ್ದೀನಿ. ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಆ್ಯಂಡ್ ಟೇಸ್ಟಿ, ಮಕ್ಳಿಗೆ ತುಂಬ ಒಳ್ಳೆಯದಲ್ವ. ದೋಸೆ ಹಿಟ್ಟು ರೆಡಿ ಇದೆ, ನಾಳೆ ಬೆಳಗ್ಗೆದ್ದೇನು ಟೆನ್ಷನ್ ಆಗಲ್ಲ. ಮತ್ತು ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ, ಓಕೆನಾ? ಯಾಕೆಂದರೆ ನೋಟಿಫಿಕೇಷನ್ ಆವಾಗಲೇ ಸಿಗುತ್ತೆ. ಫುಲ್ಲಾಗಿ ನೋಡಿ ಆಯಿತಾ ವೀಡಿಯೋಸ್ನ. Thank you for watching. ಮತ್ತಿಲ್ಲಿ ನಂದು ಅಡುಗೆ ಕೆಲಸ ಎಲ್ಲ ಮುಗೀತು. Thank you, good night, bye.